ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಏನೇನಿದೆ ಅನ್ನೋದನ್ನು ಕೊನೆ ತನಕ ವಿಡಿಯೋ ನೋಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. ಇವನು ನಮ್ಮನೆ ಗುಂಡ. ತಾಳಿಪಟ್ ಅಥವಾ ಒಡಪೆ ಎಣ್ಣೆ ರೊಟ್ಟಿ ಅಂತ ಏನು ಕರಿತೀವಿ, ಇದು ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಹಾಗೆ ಹೇಗೆ ಮಾಡ್ತಾರೆ ಇದನ್ನು ಅಂತ ನೋಡ್ಕೊಬರೋಣ ಬನ್ನಿ. ಇಲ್ಲಿ 2 ಸಣ್ಣ ಈರುಳ್ಳಿ, ಒಂದು ಮೀಡಿಯಮ್ ಗಾತ್ರದಂಥ ಟೊಮೆಟೊ, ಹಾಗೆ ಕರಿಬೇವಿನ ಸೊಪ್ಪನ್ನು ಚಿಕ್ಕದಾಗಿ ಹೆಚ್ಕೊಳ್ತಾ ಇದ್ದಾರೆ. ಇಲ್ಲಿ ಬೇರೆ ತರಕಾರಿಗಳನ್ನು ಹಾಕ್ಬೋದು, ಅಂದರೆ ಇವಾಗ ಕೋಸುಗಡ್ಡೆ ಇರ್ಬೋದು ಈ ಥರ, ಆದರೆ ಅದಕ್ಕೆ ತಕ್ಕನಂತೆ ಟೇಸ್ಟ್ ಕೂಡ ಬದಲಾವಣೆ ಆಗುತ್ತೆ. ನಾವು ಇಲ್ಲಿ ಬರೀ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಇಷ್ಟನ್ನು ಬಳಸ್ತಾ ಇದ್ದೀವಿ. ಇದಿಷ್ಟು ರೆಡಿಯಾದ ನಂತರ ಒಂದು ಪಾತ್ರೆಗೆ ನಮಗೆ ತಾಳಿಪಟ್ಟು ಅಥವಾ ಎಣ್ಣೆ ರೊಟ್ಟಿ ಮಾಡೋಕ್ಕೆ ಎಷ್ಟು ನೀರು ಬೇಕು ಮತ್ತು ಉಪ್ಪು ಬೇಕು ಅಷ್ಟನ್ನು ಹಾಕಿ ಬಿಸಿ ಮಾಡಲಿಕ್ಕೆ ಇಡಬೇಕು. ಅದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಓಕೆ, ಅದನ್ನು ಹಾಕೋಬೇಕಾಗತ್ತೆ. ನಂತರ ಬಿಸಿ ಆದ ಮೇಲೆ, ಅದು ಸ್ವಲ್ಪ ಬಿಸಿ ಆದಮೇಲೆ ಅಕ್ಕಿ ಹಿಟ್ಟನ್ನು ಹಾಕ್ತಾ ಹೋಗಬೇಕು. ಈಗ ಅಳತೆ ಪ್ರಕಾರ ಹೇಳಬೇಕು ಅಂತಂದರೆ ಒಂದು ಬೌಲ್ ಅಕ್ಕಿ ಹಿಟ್ಟಿಗೆ 1.5 ಬೌಲ್ ನೀರು ಬೇಕಾಗುತ್ತೆ. ಸೇಮ್ ಅದೇ ಅಳತೆಯಲ್ಲಿ ನೀರು ಬೇಕಾಗತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಚಮಚ ತುಪ್ಪ ಅಥವಾ ಎಣ್ಣೆ ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಅದು ಸ್ವಲ್ಪ ಬಿಸಿ ಆಗೋ ತನಕ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಾವು ಹೆಚ್ಚಿಟ್ಟುಕೊಂಡಿರುವಂತಹ ಎಲ್ಲ ತರಕಾರಿಗಳನ್ನು ಅದಕ್ಕೆ ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಖಾರದ ಪುಡಿ, ಖಾರ ಎಷ್ಟು ಬೇಕು ಅಂತ ನೋಡಿ ಖಾರವನ್ನು ಹಾಕ್ಕೋಬೇಕು. ಹಸಿಮೆಣಸು ಬೇಕಂದರೆ ಅದನ್ನು ಸಹ ಹಾಕ್ಕೋಬೋದು. ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಇವಾಗ ಕಾಲು ಬೌಲ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೋಬೇಕು. ಅದನ್ನು ಸಹ ಹಾಕಿ ಚೆನ್ನಾಗಿ ಕೈಯಲ್ಲಿ ನಾದ್ಕೋಬೇಕು. ಹಿಟ್ಟು ಒಂದು ಒಳ್ಳೆ ಹದಕ್ಕೆ ಬರಬೇಕಾಗತ್ತೆ. ಅಲ್ಲಿಯ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಕಡೆಯಲ್ಲಿ ಬೆಳಗಿನ ಪೂಜೆ ನಡೀತಾ ಇದೆ, ದೇವರಿಗೆ ಅಭಿಷೇಕ ಆಗುತ್ತೆ. ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ನಾವು ಮಾಡ್ಕೊಂಡಂತಹ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಈ ಥರ ಬಾಳೆ ಎಲೆಗೆ ಹಚ್ಕೋಬೇಕು. ನಾವು ಎಣ್ಣೆ ರೊಟ್ಟಿಯನ್ನು ಮಾಡುವಾಗ ಮಧ್ಯದಲ್ಲಿ 3-4 ಹೋಲ್ಗಳನ್ನು ಮಾಡ್ಕೊಳ್ತೀವಿ, ಯಾಕಂದರೆ ಅಲ್ಲಿ ಎಣ್ಣೆಯನ್ನು ಹಾಕಿ ಬೇಯಿಸ್ಲಿಕ್ಕೋಸ್ಕರ. ನಾವಿಲ್ಲಿ ಗೋಬರ್ ಗ್ಯಾಸನ್ನು ಬಳಸ್ತಾ ಇದ್ದೀವಿ. ಈಗ ತವ ಬಿಸಿ ಆದಮೇಲೆ ನಾವು ಬಾಳೆ ಎಲೆಗೆ ಹಚ್ಕೊಂಡಂಥ ಹಿಟ್ಟನ್ನು ಈ ಥರ ಹಾಕಬೇಕು. ನಾವೇನು ಹೋಲ್ ಮಾಡ್ಕೊಂಡಿದ್ದೀವಲ್ಲ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ತಾ ಬೇಯಿಸ್ತಾ ಬರಬೇಕು. ಎಣ್ಣೆಯನ್ನಾದರೂ ಬಳಸ್ಬೋದು, ತುಪ್ಪನಾದರೂ ಹಾಕ್ಬೋದು. ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು.
ಎರಡೂ ಕಡೆಗಳಲ್ಲಿ ಸರಿಯಾಗಿ ಬೇಯಿಸಿಕೊಳ್ಬೇಕು. ಇದಕ್ಕೆ ಕಾಯಿ ಚಟ್ನಿಯನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಮಗೆ ಬೆಲ್ಲ ಮತ್ತು ತುಪ್ಪ ಅಂದರೆ ಇಷ್ಟ, ಹಾಗಾಗಿ ನಾವು ಬೆಲ್ಲ ತುಪ್ಪ ಹಾಕಿ ತಿಂತೀವಿ. ನಮ್ಮ ಪಾಪು ಕೇಳೋಣ ಹೇಗಾಗಿದೆ ಎಣ್ಣೆ ರೊಟ್ಟಿ ಅಂತ.
ಎಣ್ಣೆ ರೊಟ್ಟಿ ಸೂಪರ್.
ಅವನಂತೂ ತುಂಬ ಇಷ್ಟಪಟ್ಟು ತಿಂದ. ನನಗೂ ಕೂಡ ತುಂಬ ಚೆನ್ನಾಗಾಗಿತ್ತು. ನೀವು ಮಾಡಿ ನೋಡಿ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.